ನಮಸ್ತೆ, ನಾನು ಡಾಕ್ಟರ್ ವಿನುತಾ ರಾಜೇಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಒಂದು ವಿಶೇಷವಾಗಿರುವಂತಹ ಕಾರ್ಯಕ್ರಮ. ಸೊ ತುಂಬಾ ಜನಕ್ಕೆ ಕನ್ಫ್ಯೂಷನ್ ಇದೆ. ವಾಸ್ತು ಶಾಸ್ತ್ರ ಅಂದ್ರೆ ವಾಸ್ತುನ ನಾವು ಈಗ ಬಾಡಿಗೆ ಮನೆಗೆ ನೋಡ್ಬೇಕಾ? ಮ್ಯಾಮ್, ನಾನು ಬಾಡಿಗೆ ಮನೆಗೆ ಹೋಗ್ತಾ ಇದ್ದೀನಿ, ಸೊ ಬಾಡಿಗೆ ಮನೆಗೆ ವಾಸ್ತು ಪ್ರಕಾರವಾಗಿ ಇರಬೇಕಾ? ನಾನು ಅದನ್ನ ಚೆಕ್ ಮಾಡ್ಬೇಕಾ ಇಲ್ವಾ? ಯಾಕಂದ್ರೆ ಅದು ಓನರ್ದಲ್ವಾ, ಸೊ ನಾನು ಯಾಕೆ ಚೆಕ್ ಮಾಡಬೇಕು? ಖಂಡಿತ ಚೆಕ್ ಮಾಡಬೇಕು. ಸಿ, ವಾಸ್ತು ಅನ್ನುವಂಥದ್ದು ಏನಂದ್ರೆ ನಾವು ನೆಲೆಸ್ಬೇಕಾಗಿರುವಂತಹ ಒಂದು ವಾತಾವರಣ. ಸೊ ಏನಾಗುತ್ತೆ, ಎಷ್ಟೋ ಸಲ ಆ ವಾತಾವರಣ ಇಂಪಾರ್ಟೆಂಟ್ ಆಗಿರ್ಬೇಕು. ಸೊ ಅಂದ್ರೆ ವಾಸ್ತು ಪ್ರಕಾರವಾಗಿ ಪ್ರತಿಯೊಂದು ಆ ಒಂದು ಪೊಸಿಷನ್ಸ್ ಇರ್ಬೋದು, ಆ ಒಂದು ಆಕ್ಟಿವಿಟೀಸ್ ಇರ್ಬೋದು, ಎಲಿಮೆಂಟ್ಸ್ ಪ್ರತಿಯೊಂದು ನೀವು ಸ್ಟೇ ಆಗುವಂತಹ ಮನೆಯಲ್ಲಿ, ಅಂದ್ರೆ ನೀವು ಇರುವಂತಹ ಮನೆಯಲ್ಲಿ ಖಂಡಿತ ಇರಬೇಕು. ಮತ್ತೆ ಓನರ್ಗೆ ಏನು ಇಂಪ್ಯಾಕ್ಟ್ ಆಗುತ್ತೆ? ಸೊ ಓನರ್ಗೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ, ಯಾಕಂದ್ರೆ ಅದು ಅವರು ಓನ್ ಮಾಡ್ತಾರೆ. ಅಂದ್ರೆ ಅವರು ವಾಸ್ತು ಪ್ರಕಾರವಾಗಿ ಆ ಮನೆ ಇಲ್ಲ ಅಂದಾಗ ಅವರಿಗೂ ಕೂಡ ಅವರ ಒಂದು ಕೆಲವು ಸುಮಾರು ಕೇಸಸ್ ಬಂದಿದೆ. ಸುಮಾರು ಜನ ಕಾಲ್ ಮಾಡಿ ಕೇಳ್ತಿರ್ತಾರೆ, ನನ್ನ ಇನ್ನೊಂದು ಮನೆ, ನನ್ನ ಒಂದು ಮನೆಯಲ್ಲಿರುವಂತಹ ಜಾಗದಲ್ಲಿ ವಾಸ್ತು ಪ್ರಕಾರವಾಗಿ ಇಲ್ಲ ಅಂದಿರುವಂತಹ ಒಂದು ಎಫೆಕ್ಟ್ಸ್ ಅವರಿಗೆ ಇನ್ನೊಂದು ಮನೆಯಲ್ಲೂ ಕೂಡ ಎಫೆಕ್ಟ್ ಖಂಡಿತ ಆಗಿರುತ್ತೆ. ಸೊ ಕಟ್ಟುವಾಗ ಪ್ಲೇಸ್ಮೆಂಟ್ಸು ಅಥವಾ ವಾಸ್ತು ಪ್ರಕಾರವಾಗಿ ಎಲ್ಲ ಒಂದು ಜಾಗಗಳು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಬಾಡಿಗೆದವ್ರಿಗೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ನೀವು ಈಗಾಗಲೇ ನೋಡಿರಬಹುದು, ವಾಸ್ತುಶಾಸ್ತ್ರದ ಪ್ರಕಾರವಾಗಿ ಒಂದು ಲ್ಯಾಂಡ್ ನ ಪರ್ಚೇಸ್ ಮಾಡಬೇಕು, ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕು, ಒಂದು ಪ್ಲೇನ್ ಲ್ಯಾಂಡ್ ನಾನು ಹೇಳ್ತಾರಂಥದ್ದು ಅಂದ್ರೆ ನೀವು ಕನ್ಸ್ಟ್ರಕ್ಟ್ ಮಾಡಬೇಕಾಗಿರುವಂತಹ ಒಂದು ಪ್ಲೇನ್ ಲ್ಯಾಂಡ್ ನ ನೀವು ಪರ್ಚೇಸ್ ಮಾಡಬೇಕು ಅಂದ್ರೆ ಏನೆಲ್ಲ ನೀವು ಅಗತ್ಯಗಳನ್ನ ನೋಡ್ಕೋಬೇಕು, ಏನೆಲ್ಲ ನೀವು ಪ್ರಿಲಿಮಿನರಿ ನೋಡಿ ಸೆಲೆಕ್ಷನ್ ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ದುಡ್ಡು ಹಾಗೆ ಸುಮ್ಮನೆ ಬರೋದಿಲ್ಲ ಅಲ್ವಾ? ಎಷ್ಟು ಕಷ್ಟಪಟ್ಟು ನೀವು ಒಂದು ಸೇವಿಂಗ್ಸ್ ಇರ್ಬೋದು, ಅಥವಾ ನೀವು ಒಂದು ಇನ್ವೆಸ್ಟ್ಮೆಂಟ್ ಪರ್ಪಸ್ ಆಗಿರ್ಬೋದು, ಅಥವಾ ಮನೆ ಕಟ್ಟಲೇಬೇಕು, ನಾನು ಸ್ವಂತ ಮನೆ ಮಾಡ್ಕೊಳ್ಬೇಕು ಅನ್ನುವಂಥ ಒಂದು ಉದ್ದೇಶದಿಂದನೂ ಸಹ ಇರಬಹುದು. ಸೊ ಯಾವುದೋ ಒಂದು ತುಂಬಾನೇ ಪ್ರಮುಖವಾಗಿರೋ ಉದ್ದೇಶದಿಂದ ನೀವು ಆ ಒಂದು ಪ್ರಾಪರ್ಟಿನ ಸೆಲೆಕ್ಟ್ ಮಾಡಿರ್ತೀರಾ, ಪರ್ಚೇಸ್ ಮಾಡಿರ್ತೀರಾ. ಸೊ ಸೆಲೆಕ್ಷನ್ ಆದ್ಮೇಲೆ ಎಷ್ಟೋ ಜನ ಕ್ಲೈಂಟ್ಸ್ ಅಂದ್ರೆ ನಾನು ವಾಸ್ತು ಪ್ರಕಾರವಾಗಿ ಅವ್ರಿಗೆ ರೆಕಮೆಂಡೇಶನ್ಸ್, ರೆಮಿಡೀಸ್ ಕೊಟ್ಟಾಗ ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ. ಆಕ್ಚುಲಿ ತಗೊಳ್ಳೋ ಮುಂಚೆ ನನ್ನ ಹತ್ರ ಬಂದಿರ್ತಾರೆ, ನಾನು ರೆಮಿಡೀಸ್ ಮಾಡೋಗಿಂತ ಮುಂಚೆನೆ ಬಂದಿರ್ತಾರೆ, ಹೇಳ್ತಾ ಇರ್ತಾರೆ ಸುಮಾರು ಸಲ ನಾನು ಆ ಲ್ಯಾಂಡ್ ತಗೊಂಡೆ, ನನಗೆ ತಗೊಂಡ್ಮೇಲಿಂದ ದುಡ್ಡು ಬರೋದೇ ನಿಂತೋಯ್ತು, ಯಾವುದೇ ರೀತಿ ದುಡ್ಡು ಬಂದ್ರೂ ಸಹ ಅದ್ ನಾನು ಸೇವ್ ಮಾಡೋಕ್ಕಾಗ್ತಾ ಇಲ್ಲ, ಏನೋ ಸಮಸ್ಯೆ ಆಗಿರಬಹುದು, ಲ್ಯಾಂಡಿಂದ ಆಗಿರ್ಬೋದು, ಖಂಡಿತ ಚಾನ್ಸಸ್ ಇರುತ್ತೆ. ನಿಮ್ಮ ಹೆಸರಿನಲ್ಲಿ ಅಥವಾ ನೀವು ಪರ್ಚೇಸ್ ಮಾಡಿರುವಂತಹ ಲ್ಯಾಂಡ್ ಪ್ರಕಾರವಾಗಿಯೂ ಸಹ ನೀವು ಏನಾದರೂ ಒಂದು ಲೈಫಲ್ಲಿ ಬ್ಯಾಡ್ ಥಿಂಗ್ಸ್ ಆಗಿರ್ಬೋದು, ಗುಡ್ ಥಿಂಗ್ಸು ಆಗಿರಬಹುದು, ಫೇಸ್ ಮಾಡುವಂಥ ಸಾಧ್ಯತೆಗಳು ತುಂಬಾನೇ ಹೆಚ್ಚಿರುತ್ತೆ. ಸೊ ಇವತ್ತು ನಾನು ಮಾತಾಡ್ತಾ ಇರೋಂಥದ್ದು, ನೀವು ಅಕಸ್ಮಾತ್ ಆ ಪ್ರೋಗ್ರಾಮ್ ನೋಡಿಲ್ಲ ಅಂದ್ರೆ ಖಂಡಿತ ಅದನ್ನ ವಾಚ್ ಮಾಡಿ. ಸೇಮ್ ಇದೆ Star Destiny ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ನೋಡಬಹುದು ಲ್ಯಾಂಡ್ನ, ಪ್ಲೇನ್ ಲ್ಯಾಂಡ್. ಸೊ ಇವತ್ತು ನಾನು ಹೇಳ್ತಾ ಇರುವಂತಹದ್ದು, ನೀವು ಅಪಾರ್ಟ್ಮೆಂಟ್ ಪರ್ಚೇಸ್ ಮಾಡಬೇಕು ಅಂದ್ರೆ, ಎಸ್, ಅಪಾರ್ಟ್ಮೆಂಟ್ ಅಂತಂದ್ರೆ ಪ್ರಮುಖವಾಗಿ ಸುಮಾರು ಜನ ಈಗೆಲ್ಲ ತುಂಬಾನೇ ಇಷ್ಟಪಡ್ತಾ ಇರ್ತಾರೆ. ಅಂದ್ರೆ ತುಂಬಾ ಲ್ಯಾಂಡ್ಗಿಂತ ನಾವು ಅಪಾರ್ಟ್ಮೆಂಟ್ ತಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಆಲ್ರೆಡಿ ಕಟ್ಟಿರ್ತಾರೆ, ನಾವು ಕಟ್ಟೋ ಅಗತ್ಯ ಇರೋದಿಲ್ಲ, ಅಥವಾ ನಾವು ಅದ್ರ ಬಗ್ಗೆ ಹೆಚ್ಚು ಟೇಕ್ ಕೇರ್ ಮಾಡಿಲ್ಲ, ಎಲ್ಲ ಪ್ರತಿಯೊಂದು ವಾಸ್ತು ಪ್ರಕಾರವಾಗಿ ಕಟ್ಟಿರ್ತಾರೆ ಅಂತ ಹೇಳಿ ಖಂಡಿತ ಕಟ್ಟಿರ್ತಾರೆ, ಇಲ್ಲ ಅಂತಲ್ಲ. ಎಷ್ಟೋ ಡೆವಲಪರ್ಸ್, ಎಷ್ಟೋ ಒಂದು ಬಿಲ್ಡಿಂಗ್ಸ್ ಕನ್ಸ್ಟ್ರಕ್ಟ್ ಆಗಿರುವಂಥದ್ದು ವಾಸ್ತು ಪ್ರಕಾರವಾಗಿನೇ ಆಗಿರುತ್ತೆ. ಬಟ್ ಸೆಲೆಕ್ಷನ್ ಅನ್ನುವಂಥದ್ದು ತುಂಬಾನೇ ಪ್ರಮುಖವಾಗುತ್ತೆ. ಯಾಕಂದ್ರೆ ನೀವು ಒಂದು ರಾಂಗ್ ಸ್ಟೆಪ್ ನೀವು ಇಟ್ಟಾಗ ಅಪಾರ್ಟ್ಮೆಂಟ್ ಅಲ್ಲಿ ಸೆಲೆಕ್ಷನ್ಸ್ ಮಾಡುವಂಥದ್ದು ಇರ್ಬೋದು, ಅಪಾರ್ಟ್ಮೆಂಟ್ ಅಲ್ಲಿ ನೀವು ಲ್ಯಾಂಡ್ ಅಂದ್ರೆ ನಿಮ್ಮ ಮನೆಯನ್ನ ಬುಕ್ ಮಾಡುವಂಥದ್ದು ಇರ್ಬೋದು, ಅಲ್ಲಿ ನೀವು ಒಂದು ರಾಂಗ್ ಹೆಜ್ಜೆ ಇಟ್ಟರೆ ನಿಮ್ಮ ಲೈಫ್ ಪೂರ್ತಿನೇ ನೀವು ಮತ್ತೆ ರೀಸೆಲೆಕ್ಟ್ ಮಾಡೋದಕ್ಕೆ ತುಂಬಾನೇ ಸಮಸ್ಯೆ ಆಗುತ್ತೆ. ಸೊ ಬನ್ನಿ ಇವತ್ತು ನೋಡೋಣ, ಅಪಾರ್ಟ್ಮೆಂಟ್ಸಲ್ಲಿ ನೀವು ಸೆಲೆಕ್ಷನ್ ಮಾಡಬೇಕು ಅಂದಾಗ ಏನೆಲ್ಲ ನಿಮಗೆ ಪ್ರಾಬ್ಲಮ್ಸ್ ಫೇಸ್ ಆಗಬಹುದು. ಸುಮಾರು ಜನ ನನಗೆ ಕ್ಲೈಂಟ್ಸ್ ಕಾಲ್ ಮಾಡಿದಾಗ ಹೇಳ್ತಿರ್ತಾರೆ, ಮ್ಯಾಮ್ ನಾನು ಈಸ್ಟ್ ಫೇಸಿಂಗ್ ಇರೋ ಅಪಾರ್ಟ್ಮೆಂಟ್ ತೊಗೊಳ್ತಿದ್ದೀನಿ, ನಾರ್ತ್ ಫೇಸಿಂಗ್ ಇರೋ ಅಪಾರ್ಟ್ಮೆಂಟ್ ತೊಗೊಳ್ತಿದ್ದೀನಿ. ಎಸ್, ಡೆಫಿನೆಟ್ಲಿ ಮೆಜಾರಿಟಿಲಿ ಈಸ್ಟ್ ನಾರ್ತ್ ಫೇಸಿಂಗ್ ಬರೋ ರೀತಿಯಲ್ಲೇ ಅಪಾರ್ಟ್ಮೆಂಟ್ ಕಟ್ಟಿರ್ತಾರೆ. ಬಟ್ ನೀವು ಅಪಾರ್ಟ್ಮೆಂಟ್ ಶೇಪ್ಸ್ ನೋಡಿರ್ತೀರಾ? ನಾವು ಯೂಶಲಿ ಹೇಳ್ತಿರ್ತೀವಿ ವಾಸ್ತು ಪ್ರಕಾರ ನೋಡಿ ನಾಲ್ಕು ಮೂಲೆಗಳು ನಿಮಗೆ ಒಂದು ರೆಕ್ಟ್ಯಾಂಗಲ್ ಪ್ರಕಾರವಾಗಿ ಅಥವಾ ಸ್ಕ್ವೇರ್ ಪ್ರಕಾರವಾಗಿ ಬರಬೇಕು. ನಾಲ್ಕು ಮೂಲೆಗಳು ಸಮವಾಗಿ, ಅಂದ್ರೆ ನೀವು ಡಿವಿಷನ್ಸ್ ನೋಡಿದಾಗ ಸಮವಾಗಿರ್ಬೇಕು ಅಥವಾ ರೆಕ್ಟ್ಯಾಂಗಲ್ ಆಗಿರ್ಬೇಕು ಅಂತೀವಿ. ಈಗ ಫಾರ್ ಎಕ್ಸಾಂಪಲ್ 30-40 ಪ್ಲಾಟ್ ತಗೊಂಡ್ರು ನೀವು ಯಾವ ರೀತಿ ಇರುತ್ತೆ, ಒಂದು ರೆಕ್ಟ್ಯಾಂಗಲ್ ಶೇಪಲ್ಲಿ ನಿಮಗೆ ಮನೆ ಸಿಗುತ್ತೆ. ಆದ್ರೆ ಅಪಾರ್ಟ್ಮೆಂಟಲ್ಲಿ ಅದೇ ರೀತಿ ಇರುತ್ತಾ? ಖಂಡಿತ ಇರೋದಿಲ್ಲ. ಒಂದು ಏನಂತಾರೆ ಬಾಲ್ಕನಿ ಇರುತ್ತೆ, ಬಾಲ್ಕನಿ ಬೆಳೆದ್ಮೇಲೆ ಇನ್ನೊಂದು ಸ್ವಲ್ಪ ಏನೋ ಆಗುತ್ತೆ. ಸೊ ನಿಮಗೇನ್ ಅನ್ಸ್ತಾ ಇರುತ್ತೆ, ಓ ಬಾಲ್ಕನಿ ಇದೆ, ಬಾಲ್ಕನಿ ಆದ್ಮೇಲೆ ಬೆಳೆದಿದೆ ಅದು ನನಗೆ ತುಂಬಾ ಒಳ್ಳೇದು. ಬಟ್ ಅಲ್ಲಿ ಎಷ್ಟೋ ಕಡಿತ ಆಗಿರುತ್ತೆ, ಕಟ್ ಆಗಿರುತ್ತೆ, ಅದನ್ನ ನೀವು ಗಮನಿಸಿರೋದಿಲ್ಲ. ಸೊ ಕಟ್ ಆದಾಗ್ಲೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ಸ್ ತುಂಬಾನೇ ಹೆಚ್ಚಾಗುತ್ತೆ. ಸಿ, ಸೆಲೆಕ್ಷನ್ಸ್ ಅನ್ನುವಂಥದ್ದು ವಾಸ್ತು ಪ್ರಕಾರವಾಗಿ ನಾವು ಪ್ರತಿಯೊಂದು ನಮ್ಮ ಜಾಗ, ನಮ್ಮ ಆವರಣನ ನಾವು ಯಾವಾಗ ವಾಸ್ತು ಪ್ರಕಾರವಾಗಿ, ಇಲ್ಲ ಅಲ್ಲ ಇಂಡಿಯಾನೇ ಅಲ್ಲ, ನೀವು ನೋಡಿ ಬೇರೆ ದೇಶಗಳಲ್ಲಂತೂ ವಾಸ್ತುನ ತುಂಬಾನೇ ಚೆನ್ನಾಗಿ ತುಂಬಾನೇ ಒಳ್ಳೆ ರೀತಿಯಲ್ಲಿ ಬೂಮ್ ಆಗಿದೆ. ಎಲ್ಲ ಕಡೆನೂ ಆ ವಾಸ್ತು ಪ್ರಕಾರವಾಗಿ ಕಟ್ಟುವಂಥದ್ದೇ ಒಂದು ಕರೆಕ್ಟ್ ಇದಾಗಿದೆ. ಅದೇ ರೀತಿಯಲ್ಲಿ ಕಟ್ಟಿದಾಗ ಮಾತ್ರನೇ ಅಲ್ಲಿ ಒಂದು ಅಭಿವೃದ್ಧಿ ಆಗ್ಬೋದು, ಬೆಳವಣಿಗೆ ಆಗ್ಬೋದು, ನೋಡಬಹುದು ಅನ್ನೋಂಥದ್ದನ್ನ ನಾವು ಇಲ್ಲಿಗಿಂತ ಹೆಚ್ಚು ಬೇರೆ ದೇಶದಲ್ಲಿ ನೋಡ್ಬೋದು. ಸುಮಾರು ನನಗೆ ಕಾಲ್ ಮಾಡುವಂಥವ್ರು ಎಲ್ಲ ಹೊರಗಿನ ದೇಶದವ್ರು ಇರ್ತಾರೆ. ಹೊರಗಿನ ದೇಶದಲ್ಲಿ ಅವರು ನಮ್ಮ ಮನೆಯ ಒಂದು ವಾಸ್ತು ಪ್ರಕಾರ ಇದೆಯಾ ಇಲ್ವಾ ಅನ್ನೋದೇ ನಮ್ಗೆ ಡೌಟ್ ಅನ್ಸಿದೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಈಸ್ಟ್ ಫೇಸಿಂಗ್ ಅನ್ನೋದಕ್ಕಿಂತ ನಾರ್ತ್ ಫೇಸಿಂಗ್ ಇರ್ಬೋದು, ಈಸ್ಟ್ ಫೇಸಿಂಗ್ ಅಂತ ಇರ್ಬೋದು. ಆ ಪ್ಲಾಟ್ ಅನ್ನೋದಕ್ಕಿಂತನೂ ಮುಖ್ಯವಾಗಿ ಅಲ್ಲಿ ಒಳಗಡೆ ಅಂತಹ ಡಿವಿಷನ್ಸ್ ನ ನೋಡ್ಕೊಳ್ಳಿ. ಒಂದು ಕಿಚನ್ ಇರಬಹುದು ಅಥವಾ ಒಂದು ಡೈನಿಂಗ್ ಏರಿಯಾ ಇರ್ಬೋದು, ರೂಮ್ ಇರ್ಬೋದು, ಟಾಯ್ಲೆಟ್ಸ್ ಇರ್ಬೋದು. ವೆರಿ ವೆರಿ ಬ್ಯಾಡ್ ಅಪಾರ್ಟ್ಮೆಂಟ್ಸ್ ಅಲ್ಲಿ ಸುಮಾರು ನಾನು ನೋಡಿದೀನಿ. ಟಾಯ್ಲೆಟ್ಸ್ ಇರುವಂತಹ ಒಂದು ಪ್ಲೇಸ್ಮೆಂಟ್ ಇರ್ಬೋದು ಅಥವಾ ಟಾಯ್ಲೆಟ್ನ ಅವ್ರು ಎಲ್ಲಿ ಕನ್ಸ್ಟ್ರಕ್ಟ್ ಮಾಡಿರ್ತಾರೆ ಅದು ರಾಂಗ್ ಪೊಸಿಷನ್ ಇರುತ್ತೆ. ನೀವು ಅನ್ಬೋದು ಈಸ್ಟ್ ಮೇಡಮ್ ಈಸ್ಟ್ ಫೇಸಿಂಗ್ ಇದೆ, ಈಸ್ಟ್ನ ನಿಮ್ಮ ಡೋರ್ ಹತ್ರನೇ ಕ್ಲೋಸ್ ಆಗಿರುತ್ತೆ, ಎದುರುಗಡೆ ಇನ್ನೊಂದು ಅಪಾರ್ಟ್ಮೆಂಟ್ ಇರುತ್ತೆ, ಫೇಸಿಂಗ್ ಈಸ್ಟ್ ಇದೆ. ಈಸ್ಟ್ ಅಂತ ಯಾಕೆ ಹೇಳ್ತೀವಿ ಹೇಳಿ? ಫಸ್ಟ್ ಆಫ್ ಆಲ್ ನಾವು ಈಸ್ಟ್ ಫೇಸಿಂಗ್ ತಗೊಳ್ಳಿ ನಿಮಗೆ ಆಗ ಬರುತ್ತೆ ಅಂತ ಯಾಕೆ ಹೇಳ್ತೀವಿ? See, east facing first of all ನಿಮಗೆ ಸೊಸೈಟಿ ಜೊತೆಗೆ, ಅಂದರೆ ನಿಮಗೆ ಸೋಷಿಯಲ್ ಪೀಪಲ್, ನಿಮ್ಮ ಒಂದು ಜನಗಳ ಜೊತೆಗೆ ಕಾಂಟ್ಯಾಕ್ಟ್ ಬೆಳೆಯೋದಕ್ಕೆ ತುಂಬ ಒಳ್ಳೆಯ ಒಂದು ಫೇಸ್. ಜೊತೆಗೆ ಎಷ್ಟೋ ರಾಶಿಯವರಿಗೆ ಈಸ್ಟ್ ಫೇಸಿಂಗ್ ಆಗಿ ಬರುತ್ತೆ, ಅದೊಂಥರ ಡಿಫಾಲ್ಟ್. ಬಟ್ ಈಸ್ಟ್ ಫೇಸಿಂಗ್ ಅಂದಾಗ ಯೂಶಲಿ ಸೂರ್ಯ ಹುಟ್ಟಿ ಬರುವಂಥದ್ದು. ಸೂರ್ಯ ಹುಟ್ಟಿ ಬಂದಾಗ ಏನಾಗುತ್ತೆ, ಆ ಬೆಳಕು, ಪ್ರಥಮ ಬೆಳಕು, ಪ್ರಥಮ ರಶ್ಮಿನೂ ಗೊತ್ತಿರುತ್ತೆ. ಸೂರ್ಯನ ಒಂದು ಇಂಪಾರ್ಟೆನ್ಸ್ ನಿಮ್ಗೆ ಎಷ್ಟು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಸೂರ್ಯನ ಒಂದು ಇಂಪಾರ್ಟೆನ್ಸ್ ನಮಗೆ ಪ್ರತಿದಿನ ಬೆಳಗ್ಗೆ ಆಗಿಲ್ಲ ಅಂದ್ರೆ ಎಷ್ಟು ಭಯ ಆಗುತ್ತೆ. ಅದೇ ರೀತಿಯಲ್ಲಿ ಸೂರ್ಯನ ಇಂಪಾರ್ಟೆನ್ಸ್ ತುಂಬಾನೇ ನಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಸೊ ಈಸ್ಟ್ ಫೇಸಿಂಗ್ ಅಂದಾಗ ನಿಮ್ಮ ಮನೆಗೆ ಐದರ್ ಬಾಲ್ಕನಿ ಇರಬಹುದು, ಬಾಗ್ಲ ಹತ್ರ ಇರಬಹುದು, ಯಾವ್ದಾದ್ರು ಒಂದು ಪ್ರದೇಶದಲ್ಲಿ ಆ ಒಂದು ಸೂರ್ಯನ ರಶ್ಮಿ ಬೀಳ್ತಾ ಇದೆಯಾ?
ಬೀಳ್ತಾ ಇಲ್ಲ ಅಂದಮೇಲೆ ಅದು ಈಸ್ಟ್ ಫೇಸಿಂಗ್ ತೊಗೊಂಡ್ರೆ ವೇಸ್ಟು, ಕರೆಕ್ಟ್ ಅಲ್ವಾ? ಸೊ ಈಗ ನಾರ್ತ್ ಈಸ್ಟ್ ಅಂತ ಹೇಳ್ತಾರೆ, ಬಟ್ ನೋಡಿದ್ರೆ ನಾರ್ತ್ ಈಸ್ಟಲ್ಲಿ ಕಿಚನ್ ಇರುತ್ತೆ. ಸೊ ಒಳಗಡೆ ಪ್ಲೇಸ್ಮೆಂಟ್ಸು ಕೂಡ ಅಷ್ಟೇ ಪ್ರಮುಖ ಆಗುತ್ತೆ. ನೀವು ಯಾವ ಫೇಸಿಂಗ್ ಆಫ್ the property ಅಥವಾ ಅಪಾರ್ಟ್ಮೆಂಟ್ ನೀವು ಸೆಲೆಕ್ಷನ್ ಮಾಡ್ತಿರೋ ಒಳಗಡೆನೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೆಲೆಕ್ಷನ್ ಅಂತ ಬಂದಾಗ ನಂಗೆ ಸುಮಾರು ಕಳಿಸ್ತಿರ್ತಾರೆ, ಸುಮಾರು ಏನು ಮೇಡಮ್ ಇದು ಚೆನ್ನಾಗಿದೆಯಾ ನೋಡಿ, ಇದನ್ನ ಸೆಲೆಕ್ಟ್ ಮಾಡ್ಲಾ ನೋಡಿ ಅಂತ ಹೇಳಿ ನನಗೆ ಅಪ್ಲೋಡ್ ಮಾಡಿ ಕಳಿಸ್ತಾನೆ ಇರ್ತೀರಾ. ಬಟ್ ಸ್ಟಿಲ್ ನಾನು ಎಷ್ಟೊಂದು ಸಲ ಹೇಳ್ತೀನಿ, ಸೆಲೆಕ್ಷನ್ ಮಾತ್ರ ಸ್ವಲ್ಪ ನಿಮ್ಮ ಮನಸ್ಸು ಗಟ್ಟಿ ಮಾಡ್ಕೊಂಡ್ರೂ ಪರವಾಗಿಲ್ಲ, ಕಠಿಣವಾದರೂ ಪರವಾಗಿಲ್ಲ, ಸೆಲೆಕ್ಷನಲ್ಲಿ ನೀವು ಮೋಸ ಹೋಗ್ಬೇಡಿ. ಸೊ ಸೆಲೆಕ್ಷನಲ್ಲಿ ಮೋಸ ಹೋದ್ರೆ ಮಿಕ್ಕಿದ ಎಲ್ಲ ಸಿ ಬ್ಯಾಲೆನ್ಸಿಂಗ್ ಮಾಡಬಹುದು, ರೆಮಿಡೀಸ್ ಕೊಡಬಹುದು, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಸುಮಾರು ಬ್ಯಾಲೆನ್ಸಿಂಗ್ ಮಾಡಬಹುದು. ಓಕೆ, ಏನೋ ಪ್ರಾಬ್ಲಮ್ ಆಗಿದೆಯಾ, ಇನ್ನೊಂದು ರೀತಿಯಲ್ಲಿ ಏನೋ ಒಂದು ವಾಸ್ತು ಪ್ರಕಾರವಾಗಿ ಏನೋ ಒಂದು ಇಟ್ಟು ಅದನ್ನ ಬ್ಯಾಲೆನ್ಸಿಂಗ್ ಮಾಡ್ಬೋದು, ಅಥವಾ ಕಲರ್ ಥೆರಪಿ ಕೊಡ್ಬೋದು. ಬಟ್ ಇಂಪಾರ್ಟೆಂಟ್ಲಿ ಅಲ್ಲೇ ನೀವು ಆ ಜಾಗದಲ್ಲೇ ಏನಾದರೂ ಸರಿಯಾಗಿಲ್ಲ, ಬ್ಯಾಲೆನ್ಸಿಂಗ್ ಯಾವಾಗ ವರ್ಕ್ ಆಗುತ್ತೆ? ತೀರಾ 50%ಕ್ಕಿಂತ ಮೇಲೆ ದೋಷಗಳಿದ್ದಾಗ, ವಾಸ್ತುನಲ್ಲಿ ನೆಗೆಟಿವ್ಸ್ ಇದ್ದಾಗ 50% ಮೇಲೆ ಇದ್ರೆ ತುಂಬಾ ಕಷ್ಟ ಬ್ಯಾಲೆನ್ಸಿಂಗ್ ಮಾಡೋದು. ಹೇಳ್ತಾರೆ ಸುಮಾರು ಜನ, ಪರವಾಗಿಲ್ಲ ತಗೊಳ್ಳಿ, ಬ್ಯಾಲೆನ್ಸಿಂಗ್ ಮಾಡ್ಬೋದು, ಪರಿಹಾರಗಳಿದೆ, ಪರಿಹಾರ ಮಾಡಬಹುದು ತಗೊಳ್ಳಿ. ಪರಿಹಾರ ಮಾಡಬಹುದು, ಇಲ್ಲ ಅಂತಲ್ಲ, ಬಟ್ ಯಾವಾಗ ಆಗೋದಿಲ್ಲ, ತುಂಬಾನೇ ಜಾಸ್ತಿ ದೋಷಗಳಿದ್ದಾಗ ಪ್ರತಿಯೊಂದಕ್ಕೂ ಪರಿಹಾರ ಮಾಡ್ತಾ ಕೂತ್ಕೊಂಡ್ರೆ ನೀವು ರಿಸಲ್ಟ್ಸ್ನ ಯಾವಾಗ ನೋಡ್ತೀರಾ? ಎಷ್ಟೊಂದು ಜನ ಹಂಗೆ ಹೇಳ್ತಾರೆ, ಹಂಗೆ ಕಟ್ಬಿಟ್ಟಿರ್ತೀರಾ, ಕರೆಕ್ಟ್ ಅಲ್ವಾ? ಅದೇ ರೀತಿಯಲ್ಲಿ ಅಪಾರ್ಟ್ಮೆಂಟ್ಸು ಪರ್ಚೇಸ್ ಮಾಡ್ಬಿಟ್ಟಿರ್ತೀರಾ, ಬಟ್ ಪರಿಹಾರಗಳು ಆಗದಿರೋದಿಲ್ಲ. ಅವ್ರು ಹೇಳಿದ್ರು ಮೇಡಮ್ ಪಿರಮಿಡ್ ಇಟ್ಟರೆ ಒಳ್ಳೇದಾಗುತ್ತೆ, ಅಥವಾ ಬೇರೆ ಇನ್ನೊಂದೇನೋ ಪರಿಹಾರಗಳು ಮಾಡಿದ್ರೆ, ವಾಸ್ತು ಪ್ರಾಡಕ್ಟ್ಸ್ ಇಟ್ಟರೆ ಒಳ್ಳೇದಾಗುತ್ತೆ. ಖಂಡಿತ ಒಳ್ಳೇದಾಗತ್ತಮ್ಮ, ಇಲ್ಲ ಅಂತ ಇಲ್ಲ. ಏನ್ ಬೇಕಾದ್ರೂ ಇಡ್ಬೋದು, ಪಿರಮಿಡ್ಸ್ ಇರ್ಬೋದು, ವಾಸ್ತು ಪ್ರಾಡಕ್ಟ್ಸ್ ಇರ್ಬೋದು, ಬ್ಯಾಲೆನ್ಸಿಂಗ್ಗೆ ಅಗತ್ಯವಾಗಿರುವಂತಹ ಏನು ಬೇಕಾದ್ರೂ ಇಡ್ಬೋದು. ಬಟ್ ದೋಷ ತುಂಬಾನೇ ಕಡಿಮೆ ಇದ್ದಾಗ ಮಾತ್ರ ನೀವು ಆ ಬ್ಯಾಲೆನ್ಸಿಂಗ್ ರೆಮಿಡೀಸ್ನ ಯೂಸ್ ಮಾಡ್ಕೊಂಡಾಗ ನಿಮ್ಗೆ ಒಳ್ಳೇದಾಗುತ್ತೆ. ಬಟ್ ನನ್ನ ಉದ್ದೇಶ, ಆದಷ್ಟು ನೀವು ಸೆಲೆಕ್ಷನ್ ಅಲ್ಲೇ ನೀವು ಚೆನ್ನಾಗಿರುವಂಥದ್ದನ್ನ ಪರ್ಚೇಸ್ ಅಥವಾ ಸೆಲೆಕ್ಟ್ ಮಾಡಿದಾಗ ಮುಂದಕ್ಕೆ ಇವೆಲ್ಲ ಬ್ಯಾಲೆನ್ಸಿಂಗ್ ಆಗುವಂಥದ್ದು, ದೋಷ ಆಗುವಂಥದ್ದೆಲ್ಲ ನೀವು ಕಡಿಮೆ ಮಾಡಬಹುದಲ್ವಾ? ಸೊ ಇಷ್ಟು ಹೇಳ್ತಾ, ಅಕಸ್ಮಾತ್ ನಿಮ್ಮ ಒಂದು ಸಲಹೆಗಳು ಬೇಕು ಮ್ಯಾಮ್, ನಾನು ತಗೋಬೇಕು, ನನ್ನ ಒಂದು ಪ್ರಾಪರ್ಟಿ ಬಗ್ಗೆ ಇರ್ಬೋದು, ಸೆಲೆಕ್ಷನ್ಸ್ ಬಗ್ಗೆ ಇರ್ಬೋದು, ಅಪಾರ್ಟ್ಮೆಂಟ್ಸ್ ಇರ್ಬೋದು ಅಥವಾ ಪ್ಲಾಟ್ಸ್ ಬಗ್ಗೆ ಇದೆ, ಖಂಡಿತ ನಿಮಗೆ ಕಾಣ್ತಿರೋಂಥ ನಂಬರ್ಸ್ಗೆ ಕಾಲ್ ಮಾಡಿ. ನನ್ನ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಅಪಾಯಿಂಟ್ಮೆಂಟ್ ತಗೊಳ್ಬಹುದು ಅಂತ ಹೇಳಿ. ಆದಷ್ಟು ದಯವಿಟ್ಟು 10 ಗಂಟೆಯಿಂದ 7 ಗಂಟೆ ಒಳಗಡೆ ಕಾಲ್ ಮಾಡಿ. ಸೊ that ಯಾಕಂದರೆ ಕಾಲ್ಸ್ ಮಿಸ್ ಆಗಿಬಿಡುತ್ತೆ, ಮಿಸ್ ಆದಾಗ ನಾವು ನಿಮ್ಮನ್ನ ಮತ್ತೆ ರೀಚ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.